ಈ ವರ್ಷದ ಬಹು ನಿರೀಕ್ಷಿತ ಚಿತ್ರ ಕಾಂತಾರ ಚಾಪ್ಟರ್ 1. ರಿಷಬ್ ಶೆಟ್ಟಿ ನಿರ್ದೇಶಿಸಿ ನಾಯಕರಾಗಿ ನಟಿಸುತ್ತಿರುವ ಈ ಚಿತ್ರದ ಬಗ್ಗೆ ದೇಶದೆಲ್ಲೆಡೆ ಕುತೂಹಲವಿದೆ. ಈಗ ಕಾಂತಾರ ಇನ್ನೊಂದು ಅಧ್ಯಾಯ ಕೂಡ ಬರಲಿದೆ ಎಂಬ ಸುದ್ದಿ ಕೇಳಿಬಂದಿದೆ. ಕಾಂತಾರ ಚಾಪ್ಟರ್ 1 ಪ್ರೀಕ್ವೆಲ್ ಆಗಿದ್ದು, ಇನ್ನೊಂದು ಸೀಕ್ವೆಲ್ ಕೂಡ ರೆಡಿ ಆಗುತ್ತಿದೆ ಎಂದು ಹೇಳಲಾಗುತ್ತಿದೆ. ಇದಕ್ಕಾಗಿ ಬೃಹತ್ ಸೆಟ್ ಹಾಕಿದ್ದು, ಎರಡೂ ಚಿತ್ರಗಳ ಚಿತ್ರೀಕರಣ ನಡೆಯುತ್ತಿದೆ ಎಂಬ ಮಾಹಿತಿಯಿದೆ. ಕಾಂತಾರ ಚಾಪ್ಟರ್ 1 ಈಗಾಗಲೇ ಟೀಸರ್ ಮೂಲಕ ಗಮನ ಸೆಳೆದಿದ್ದು, ಪೌರಾಣಿಕ ಕಥೆ ಆಧಾರಿತ ಸಿನಿಮಾ ಇರಬಹುದು ಎನ್ನಲಾಗಿದೆ. ಅಲ್ಲದೆ ಪರಶುರಾಮ, ಕೊರಗಜ್ಜ, ಕದಂಬರ ಆಳ್ವಿಕೆಯ ಸಂದರ್ಭದ ಕಥೆಯೂ ಇರಬಹುದು ಎಂಬೆಲ್ಲ ಊಹೆಗಳು ಈ ಚಿತ್ರದ ಸುತ್ತ ಸುತ್ತುತ್ತಿವೆ. ಕಾಂತಾರ ಚಾಪ್ಟರ್ 1 ಚಿತ್ರಕ್ಕಾಗಿ ಈಗಾಗಲೇ ಚಿತ್ರತಂಡ ಬೃಹತ್ ಸೆಟ್ ನಿರ್ಮಿಸಿ ಒಂದು ದೊಡ್ಡ ಗುಡ್ಡದಲ್ಲಿ ಶೂಟಿಂಗ್ ಮಾಡುತ್ತಿದೆ. ಮೂಲಗಳ ಪ್ರಕಾರ ಇದೇ ಸೆಟ್ನಲ್ಲಿ ಎರಡು ಚಿತ್ರಗಳ ಶೂಟಿಂಗ್ ಭರದಿಂದ ಸಾಗಿದೆ. ಅದ್ಭುತ ಸ್ಕ್ರಿಪ್ಟ್ ಹಾಗೂ ವಿಶೇಷ ಅನುಭವ ನೀಡುವ ಪ್ರಯತ್ನದಲ್ಲಿ ಚಿತ್ರತಂಡ ಕೆಲಸ ಮಾಡುತ್ತಿದ್ದು, ಎರಡೂ ಸಿನಿಮಾಗಳಲ್ಲಿ ಪೌರಾಣಿಕ ಕಥೆಗಳ ಛಾಯೆ ಇರಬಹುದು ಎಂದು ಹೇಳಲಾಗುತ್ತಿದೆ. ಅಂದುಕೊಂಡಂತೆ ಆದರೆ ಈ ವರ್ಷ ಅಕ್ಟೋಬರ್ 2ರಂದು ಚಾಪ್ಟರ್ 1 ಹಾಗೂ ಮುಂದಿನ ವರ್ಷ ಚಾಪ್ಟರ್ 3 ರಿಲೀಸ್ ಆಗಬಹುದು.